ನಮಸ್ಕಾರ ಗೆಳೆಯರೆ. ನಿನ್ನೆ ಎಸ್ ಆರ್ ಎಚ್ ಅಭಿಮಾನಿಗಳು ಹೇಳ್ತಾರೆ, ಆರ್ ಸಿ ಬಿ ಅವ್ರು ಭಯ ಬಿದ್ದು ಬ್ಯಾಟಿಂಗ್ ತಗೊಂಡ್ರು ಅಂತ ಅಂದ್ರು. ನಿಜ, ಭಯ ಇರ್ಬೇಕು. ಆದ್ರೆ ಆ ಭಯ ನಮ್ಮ ಎದುರುಗಡೆ ಇರೋ ಗುಂಡಿಗೆದಾಗಿರ್ಬೇಕು. ಭಯ ಬಿದ್ದು ಅದಕ್ಕೆ ಫಸ್ಟ್ ಬ್ಯಾಟಿಂಗ್ ತಗೋಬಿಟ್ರು. ಇಲ್ಲ ಅಂದಿದ್ರೆ ಮುನ್ನೂರ್ ರನ್ ಹೊಡಿತಾ ಇದ್ರು, ನಾನ್ನೂರ್ ರನ್ ಹೊಡಿತಿದ್ರು ಅಂತ. ಇನ್ನೂರ್ ರನ್ ಚೇಸ್ ಮಾಡಕ್ಕಾಗಿಲ್ಲ ಗುರು. ನೀನ್ ಮುನ್ನೂರ್ ರನ್ ಹೊಡಿಯೋನು, ಇನ್ನೂರ್ ರನ್ ಯಾಕಪ್ಪ ಚೇಸ್ ಮಾಡಕ್ಕಾಗಿಲ್ಲ? ಎಸ್ ಆರ್ ಎಚ್ ಅಭಿಮಾನಿಗಳು ಎಸ್ ಆರ್ ಎಚ್ ಅವರು ಹದ್ನಾಲ್ಕು ಓವರ್ಗೆ ಮ್ಯಾಚ್ ಮುಗಿಸ್ಬಿಡ್ತಾರೆ ಅಂತಂದ್ರು. ಆದ್ರೆ
ಎಸ್ ಆರ್ ಎಚ್ ಅವ್ರು ಸೋತೋದ್ರು, ಎಸ್ ಆರ್ ಎಚ್ ಅವ್ರು ಸೋತೋದ್ರು, ಎಸ್ ಆರ್ ಎಚ್ ಅವ್ರು ಸೋತೋದ್ರು.
ಅಂತೂ ಇಂತೂ ಆರ್ ಸಿ ಬಿ ಅವರು ಎರಡನೇ ಗೆಲುವು ಸಾಧಿಸ್ಬಿಟ್ರಿ. ತರ ಖುಷಿ ಆಗುತ್ತೆ. ಬೌಲರ್ಗಳಂತೂ ಸಿಕ್ಕಾಪಟ್ಟೆ ಫಾರ್ಮ್ ಬಂದ್ಬಿಟ್ರು. ಯಶ್ ದಯಾಳು, Cameron Green, Mohammed Siraj, Lockie Ferguson, Swapnil Singh, Will Jacks wicket ತಗೊಂಡ್ರು. ಇದೇ ರೀತಿ ನಮ್ಮ ಬೌಲರ್ಸ್ ಮೊದಲಿಂದ ಮಾಡಿದಿದ್ರೆ ನಾವು ಟಾಪ್ ಫೋರ್ ಅಲ್ಲಿ ಇರ್ತಿದ್ವಿ. ಆದ್ರೂ ಪರವಾಗಿಲ್ಲ, ಪ್ಲೇ ಆಫ್ಸ್ ಇಂದ ಹೊರಗಡೆ ಹೋಗಿದ್ವಿ, ಬೇಜಾರಿಲ್ಲ. ರಜತ್ ಪಾಟೀದಾರ್ ಆಟ ನೋಡಿ ನನಗೆ ದಿಲ್ ಖುಷ್ ಆಗೋಯ್ತು. ರಜತ್ ಪಾಟೀದಾರ್ ಆಟ ನನ್ಗೆ ಹೇಗೆ ಅನಿಸ್ತು ಅಂದ್ರೆ, ಇದಕ್ಕೂ ಮುಂಚೆ ನಮ್ಮ ಇಂಡಿಯನ್ ಆಟಗಾರರಾದ ವೀರೇಂದ್ರ ಸೆಹ್ವಾಗ್ ಅವರು ಇದೇ ರೀತಿ ಆಟ ಆಡ್ತಾ ಇದ್ರು. ಸ್ಪಿನ್ನರ್ ಬಂದ್ರು ಅಂತ ಅಂದ್ರೆ ಅವ್ರ ಮಗ್ದಲ್ಲಿ ಒಂಥರ ನಗು ಬಂದ್ಬಿಡ್ತೈತಿ, ಏ ಬಂದ ಇವನಿಗೆ ಹೊಡಿತಾ ಇರ್ಬೇಕು, ಬೌಂಡ್ರಿ ಆಚೆ ಕಳಿಸ್ತಾ ಇರ್ಬೇಕು ಅಂತೇಳಿ. ರಜತ್ ಪಾಟೀದಾರ್ ಆಟ ಮಾತ್ರ ಭಯಂಕರ ಗುರು. ಅವ್ನು ಹೊಡಿತಾ ಇದ್ದಿದ್ ಪ್ರತಿಯೊಂದು ಬಾಲು ಗ್ರೌಂಡ್ ಇಂದ ಆಚೆ ಹೋಗ್ತಾ ಇತ್ತು. ನೀನ್ ಹೆಂಗನ ಗುರು, ವೈಡ್ ಆಗ್ತೀಯ, ಆ ಕಡೆ ಆಗ್ತೀಯ, ಸೆಂಟ್ರಲ್ ಆಗ್ತೀಯ, ಎಲ್ಲಾನ ಹಾಕೋ, ನಾನು ಹೊಡೆ ಸಿಕ್ಸೆ ಗ್ರೌಂಡ್ ಇಂದ ಆಚೆನೆ. ನೀನ್ ಫಾಸ್ಟ್ ಬೌಲರ್ ಅನ್ನ ಬಾ, ಸ್ಪಿನ್ನರ್ ಆದ್ರೂ ಬಾ, ನಾನು ಹೊಡೆ ಸಿಕ್ಸೇನೆ. ನನಗಿರೋದು ಒಂದೇ ಟಾರ್ಗೆಟ್, ನಾನು ಸಿಕ್ಸ್ ಹೊಡಿಬೇಕು, ರನ್ ಜಾಸ್ತಿ ಹೊಡಿಬೇಕು. ಈ ರೀತಿ ಮೈಂಡ್ ಸೆಟ್ಕೊಂಡು ಆಟ ಆಡಿದ್ರೆ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. ಇದೇ ರೀತಿ ಆಡ್ತಾ ಇರಿ, ಆರ್ ಸಿ ಬಿನ ಗೆಲ್ಲಿಸ್ತಾ ಇರಿ, ಗೆಲ್ತಾ ಇರಿ, ನಮ್ಮ ಮನಸ್ಸು ಖುಷಿ ಕೊಡ್ತಾ ಇರಿ. Pat Cummins, R C B ಅಭಿಮಾನಿಗಳನ್ನ ಸೈಲೆನ್ಸ್ ಮಾಡ್ತೀನಿ ಅಂತ ಅನ್ಕೊಳಕ್ ಹೋಗ್ಬೇಡಿ. ಯಾಕೆ ಅಂತಂದ್ರೆ ನಾವು ಗೆದ್ರು ಸೋತ್ರು ಸೌಂಡ್ ಮಾಡ್ತಾನೆ ಇರ್ತೀವಿ. ನಾವು ನಿಮ್ದ ಟೀಮನ್ನ ನಿಮ್ಮದೇ ಹೋಮ್ ಗ್ರೌಂಡ್ ಅಲ್ಲಿ ಸೈಲೆನ್ಸ್ ಮಾಡ್ಸಿದ್ವಿ. ಇನ್ನೊಬ್ಬರಿಗೆ ಸೈಲೆಂಟ್ ಆಗಿರು ಅಂತ ಹೇಳೋದಲ್ಲ, ನೀವು ಒಮ್ಮೊಮ್ಮೆ ಸೈಲೆನ್ಸ್ ಆಗಿರ್ಬೇಕಾಗತ್ತೆ. Violence, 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 I don't like it, I avoid, but violence likes me, I can't avoid. So be silence. Jai Shriram, Jai R C B.